ಕರ್ನಾಟಕ ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಯಾವುದರ ರಾಯರ ಪವಾಡ ಅದು ಯಾವುದನ್ನು ಹೇಳ್ತಾ ಇಲ್ಲ. ಕಾರಣ ಏನಂದರೆ, ನಿಮ್ಮ ಮುಂದೆ ನಾನೆಂದು ಸಹಾಯ ಹಸ್ತವನ್ನು ಬೇಡಿ ನಿಂತಿದ್ದೀನಿ. ಬಹುಶಃ ತುಂಬ ಸಲ ತಾವುಗಳು ಸಹಾಯವನ್ನು ಮಾಡಿದ್ರಿ. ಈಗ ಒಂದು ಆರು ಒಂದು ವರ್ಷದ ಹತ್ರ ಆಯಿತು ನಾನು ಯಾವ ಸಹಾಯವನ್ನು ಕೇಳಿ ಅಂದರೂ ಸಹಿತ ನಾನು ಯಾರ ಹತ್ರನೂ ಕೇಳಲಿಲ್ಲ. ಯಾಕಂದರೆ ಕೊಡ್ತಾರೆ ಅಂತೇಳಿ ಪದೇ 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 ನಾವು ವಿಡಿಯೋ ಮಾಡೋದು ಅಲ್ಲ ಅಂತ ಹೇಳಿ ನನಗೆ ಸಾಧಾರಣ ಒಂದು ವರ್ಷದ ಹತ್ತತ್ರ ಆಯಿತು, ಯಾವ ಸಹಾಯವನ್ನು ಸಹಿತ ನಾನು ಕೇಳಲಿಲ್ಲ. ಆದರೆ ಈಗ ಒಂದು ವಿಷಯದಲ್ಲಿ ನಿಮ್ಮಲ್ಲಿ ಸಹಾಯವನ್ನು ಕೇಳಿ ಕೇಳುವಂತಹ ಸಂದರ್ಭ ಬಂತು. ಸಂದರ್ಭಕ್ಕಿಂತ ಹೆಚ್ಚಾಗಿ ನನಗೆ ಗೊತ್ತು, ಗೊತ್ತಿದ್ರೂ ನಾನದು ವಿಡಿಯೋ ಮಾಡಬೇಕನ್ನುವ ಯಾವ ಕಲ್ಪನೆಯಲ್ಲೂ ಖಂಡಿತವಾಗಿಯೂ ಇರಲಿಲ್ಲ. ಆದರೆ ನನ್ನ ಅಂಗನವಾಡಿ ಟೀಚರ್ಸಿಗೆಲ್ಲ ಗೊತ್ತು, ನಾನು ಕೆಲವರಿಗೆ ನನ್ನ ರಾಯರ ನನ್ನ ಯೂಟ್ಯೂಬ್ ಕುಟುಂಬದ ವತಿಯಿಂದ ಸಹಾಯ ಮಾಡಿಸಿದ್ದೀನಿ ಅಂತ ಗೊತ್ತು. ಹಾಗಾಗಿ ಅವರುಗಳು ಸಿಕ್ಕದವರು ನನಗೆ ಹೇಳ್ತಾರೆ, ಮೇಡಮ್ ದಯವಿಟ್ಟು ಇದೊಂದು ಕೆಲಸವನ್ನು ಮಾಡಿ. ಮೇಡಮ್ ಅಂತ ಹೇಳಲ್ಲ ಅವರು, ಲತಕ್ಕ ಅಂತಾರೆ ನನಗೆ. ಒಂದು ನಿಮ್ಮ ಯೂಟ್ಯೂಬ್ ಕುಟುಂಬದವರಿಂದ ಏನಾದರೂ ಸಹಾಯ ಮಾಡಿಸಿ, ಯಾಕಂದರೆ ಹಿಂದೆಲ್ಲ ಮಾಡಿದಂತಹ ವಿಡಿಯೋಗಳನ್ನು ನಾವು ನೋಡಿದ್ದೀವಿ. ಹಾಗಾಗಿ ಒಂದು ಸಹಾಯ ಎಷ್ಟಾಯಿತು ಅಷ್ಟು ಎಲ್ಲರೂ ಒಟ್ಟುಗೂಡಿಸಿ ಕೊಡೋಣ ಅನ್ನೋ ಬಗ್ಗೆ ಅವ್ರು ನನಗೆ ಮಾತಾಡ್ತಾರೆ. ಆಮೇಲೆ ನಾನೇನು ಮಾಡ್ತೀನಿ, ಅದು ತುಂಬ ದಿನ ಆಯಿತು ಹೇಳಿ, ಒಂದು ನಾಲ್ಕೈದು ದಿನ ಆಯಿತು. ನಾಲ್ಕೈದು ದಿನ ಆದಮೇಲೆ ಇವತ್ತು ಹುಡುಗನ ತಂದೆ ತಂದೆ ಅಂತ ಕಾಲ್ ಮಾಡ್ತೀನಿ. ನೋಡೋಕೆ ಹೋದ್ರೆ ದೊಡ್ಡಪ್ಪ. ವಿಚಾರಿಸ್ತೀನಿ ಹೇಗಿದ್ದಾನೆ ಏನು ಅಂತ ಕೇಳಿದಾಗ ಐ ಸಿ ಯುಲ್ಲಿ ಇದ್ದಾನೆ ಹುಡುಗ. ಆದರೆ ಹುಡುಗನಿಗೆ ಏನಾಗಿದೆ ಅಂದರೆ, ಬೆಂಗಳೂರಿನ ಯಾವುದೋ ಒಂದು ಆಸ್ಪತ್ರೆ ಹೇಳಿದ್ದಾರೆ, ನಂಗೆ ನೆನಪಿಲ್ಲ, ಆ ಆಸ್ಪತ್ರೆಯಲ್ಲಿ ಇದ್ದಾನೆ ಹುಡುಗ. ಆ ಹುಡುಗ ಎಷ್ಟರ ಮಟ್ಟಿಗೆ ಆರೋಗ್ಯ ಹದಗೆಟ್ಟಿದೆ ಅಂದರೆ ಮೂವತ್ತು ಲಕ್ಷವನ್ನು ಕೇಳ್ತಾ ಇದ್ದಾರೆ ಡಾಕ್ಟ್ರು. ಮೂವತ್ತು ಲಕ್ಷವನ್ನು ಕೇಳ್ತಾ ಇದ್ದಾರೆ. ಆದರೆ ತುಂಬ ಬಡ ಕುಟುಂಬ, ಕೂಲಿಯನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇರುವಂಥ ಕುಟುಂಬ. ಪಾಪ ಎಲ್ಲಿಂದ ತರ್ತಾರೆ ಮೂವತ್ತು ಲಕ್ಷ? ಎಲ್ಲಿಂದ ತರೋಕ್ಕೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರ ಹತ್ರನೂ ಅವರು ಬೇಡ್ತಾ ಇದ್ದಾರೆ, ಪ್ರತಿಯೊಬ್ಬರ ಹತ್ರನೂ ಬೇಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಈ ಇದನ್ನು ಕಳಿಸ್ತಾ ಇದ್ದಾರೆ, ಯಾರಾದರೂ ಸಹಾಯ ಮಾಡಿ, ಯಾರಾದರೂ ಸಹಾಯ ಮಾಡಿ ಅಂತ. ಕೊನೆಗೂ ಈಗ ಅವರು ದೊಡ್ಡಪ್ಪ ಹೇಳಿದ ಲೆಕ್ಕ ಪ್ರಕಾರ ಸಹಾಯ ಮಾಡಿದ ಹಣನೇ ಸಾಧಾರಣ ನಾಲ್ಕು ಐದು ಲಕ್ಷ ಆಗಿದೆಯಂತೆ. ಆಗಿದೆ ಮೇಡಮ್, ಈಗ ನಾಲ್ಕೈದು ಲಕ್ಷ ಆಗಿದೆ ಅಂತಾನೂ ತಿಳಿಸಿದ್ದಾರೆ ನನಗೆ. ಹಾಗಾಗಿ ತಮ್ಮೆಲ್ಲರ ಹತ್ರ ನನ್ನ ಯೂಟ್ಯೂಬ್ ಕುಟುಂಬದ ರಾಯರ ಭಕ್ತರಲ್ಲಿ ಬೇಡ್ತಾ ಇದ್ದೇನೆ, ನಿಮ್ಮಲ್ಲಿ ಎಷ್ಟಾಯಿತು ಅಷ್ಟು ಸಹಾಯವನ್ನು ಮಾಡಿ.
ನಾನು ಗೊತ್ತು, ನಾನು ಅಂತಂಥ ವಿಷಯ ಇದ್ದರಷ್ಟೇ ಬರ್ತೀನಿ ಅಂತ. ಹಾಗಾದರೆ ಈ ಪ್ಲೇಸ್ ಎಲ್ಲಿ ಅಂದರೆ ನನ್ನ ಊರಿಗೆ, ನನ್ನ ಸಿರ್ಸಿಗೆ ಹತ್ರ, ಸಿರ್ಸಿ ತಾಲೂಕು ಸಹಿತ ಬನವಾಸಿ ಅಂತ ನಿಮ್ಗೆಲ್ರಿಗೂ ಗೊತ್ತಿರಬೇಕು. ಬನವಾಸಿಗಿಂತ ಸಾಧಾರಣ ಒಂದು ಐದು ಕಿಲೋಮೀಟರ್ ಈಚೆ ಬಿದ್ರಳ್ಳಿ ಅಂಗನವಾಡಿ ಅಂತ, ಬಿದ್ರಳ್ಳಿ ಅಂಗನವಾಡಿಯ ಪ್ರತೀಕ್ ರವೀಂದ್ರ ನಾಯ್ಕ್ ಅನ್ನುವ ಮಗುವಿಗೆ ಆಗಿರೋದು, ಐದು ವರ್ಷದ ಮಗು ಇದು. ಬಹುಶಃ ಈ ಫೋಟೋನು ಸಹಿತ ನಾನು ಹಾಕೋಕೆ ಸಾಧ್ಯ ಆದರೆ ನಾನು ಇದರಲ್ಲಿ ಹಾಕ್ತೀನಿ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಸಹಾಯವನ್ನು ಕೇಳ್ತಾ ಇದ್ದೀನಿ. ನಿಮಗೆ ಎಷ್ಟು ಸಾಧ್ಯ ಇದೆಯೋ ಅಷ್ಟನ್ನು ಹಾಕಿ ಆ ಮಗುವಿನ ಜೀವವನ್ನು ಉಳಿಸೋಣ. ಜೊತೆಗೆ ಆ ಮಗುವಿನಕ್ಕಿಂತ ಹೆಚ್ಚು ಆ ತಂದೆ ತಾಯಿ ಜೀವವನ್ನು ಉಳಿಸ್ಬೇಕು. ಯಾಕಂದರೆ ಈಗ ತಂದೆ ತಾಯಿಗಳು ನಾನು ಪಟ್ಟ ಕಷ್ಟನ ಮಕ್ಕಳು ಪಡಬಾರ್ದು ಅಂತ ಕಷ್ಟವನ್ನು ಪಡ್ತಾರೆ. ಜೊತೆಗೆ ನಾನು ಏನು ತಿಂದಿಲ್ವೋ ನನ್ನ ಮಕ್ಕಳು ತಿನ್ನಬೇಕು ಅಂತ ಆಸೆಯನ್ನ ಪಡ್ತಾರೆ. ಜೀವನ ಅಷ್ಟು ಮಕ್ಕಳಿಗೋಸ್ಕರನೇ ಮುಡಿಪಾಗಿರ್ತಾರೆ. ಬಹುಶಃ ಇದು ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಮಕ್ಕಳು ಮಕ್ಕಳು ಮಕ್ಕಳು, ಮಕ್ಕಳೇ ಜೀವ, ಮಕ್ಕಳೇ ಜೀವ. ಮಕ್ಕಳು ಆರಾಮಾಗಿದ್ರೆ ಅವ್ರು ಎಲ್ಲಿ ಬೇಕಾದ್ರೂ ದುಡ್ಕೊ ಬರ್ತಾರೆ. ಮಳೆ ಮಳೆ ಇರಲಿ, ಚಳಿ ಇರಲಿ, ಬಿಸಿಲು ಇರಲಿ, ದುಡ್ಕೊ ಬರ್ತಾರೆ. ಆದರೆ ಮಕ್ಕಳಿಗೇನಾದರೂ ಹೀಗಾಯ್ತು ಅಂದಾಗ ಆ ಜೀವನೇ ಉಡುಗ್ ಹೋಗುತ್ತೆ. ಹಾಗಾಗಿ ಆ ಮಗುವಿನ ಒಂದು ಜೀವವನ್ನು ಉಳಿಸೋಕೆ ನಾನಿಲ್ಲಿ ಕೇಳ್ತಾ ಇಲ್ಲ. ಆ ತಂದೆ ತಾಯಿಗೂ ಅದೊಂದು ಜೀವ. ಆ ಮಗು ಹುಷಾರಾದ್ರೆ ಆ ತಂದೆ ತಾಯಿ ಬಹುಶಃ ಜೀವಂತವಾಗಿರ್ತಾರೆ. ಹಾಗಾಗಿ ದಯವಿಟ್ಟು ನಾನು ನಿಮ್ಮ ಹತ್ರ ಬೇಡ್ತಾ ಇದ್ದೀನಿ, ಇವರಿಗೆ ನಿಮ್ಮ ಹತ್ರ ಎಷ್ಟಾಗತ್ತೆ ಅಷ್ಟು ಸಹಾಯವನ್ನ ಮಾಡಿ. ಯಾವಾಗೂ ರಾಯರು ಕೊಟ್ಟಂತ ಹಣನ ನಾನು ಎಲ್ಲೂ ಇದು ಮಾಡಲಿಲ್ಲ. ಯಾಕಂದ್ರೆ ನೀವುಗಳು ಕೊಟ್ಟಿರುವಂಥ ಆರೋಗ್ಯ ಸರಿ ಇಲ್ಲದೆ ಇದ್ದವ್ರಿಗೆ ಕೊಟ್ಟಿರುವಂಥ ಹಣನ ನಾನು ಎಲ್ಲೂ ಇದು ಮಾಡಲಿಲ್ಲ. ಕರೆಕ್ಟಾಗಿ ನಾನು ಅದನ್ನು ಹೇಗೆ ತಲುಪಿಸ್ಬೇಕು ತಲುಪಿಸಿದ್ದೀನಿ, ಅದೆಲ್ರಿಗೂ ನಿಮಗೆ ಗೊತ್ತು. ನಾನು ಹೊನ್ನಾವರದ ವಿಶಾಲು ಮನೆಗೆ ಅಷ್ಟು ದೂರ ಹೋಗಿದ್ದೀನಿ ಅಂದಮೇಲೆ ನಾನು ಬನವಾಸಿಯ ನನ್ನ ಊರಿಗೆ ಹತ್ತಿರವಾಗಿರುವಂಥ ಬನವಾಸಿ ಹತ್ರ ಇರುವಂಥ ಅಂಗನವಾಡಿಗೆ ಖಂಡಿತವಾಗಿಯೂ ನೀವು ಕಳಿಸಿದಂಥ ಎಲ್ಲ ಹಣಗಳನ್ನು ಹೋಗಿ ನಾನು ಕೊಟ್ಟು ಬರುವಂಥ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮ ಹತ್ರ ಎಲ್ಲರ ಹತ್ರ ಸಹಾಯವನ್ನ ಕೇಳ್ತಾ ಆ ರಾಯರು ನಿಮಗೆ ಆ ಕೃಪಾ ದೃಷ್ಟಿಯನ್ನ ಕೊಡ್ಲಿ, ಎಲ್ಲರಿಗೂ ಸಹಾಯ ಮಾಡುವಂಥ ಶಕ್ತಿಯನ್ನ ನನ್ನ ರಾಯರು ಕೊಡ್ಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.